ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಮತಪತ್ರಗಳನ್ನು ಹೊರತಂದು ಅಕ್ರಮವಾಗಿ ಮತದಾನ ಮಾಡಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ ಎಂದು ಸೋಮವಾರ ಚುನಾವಣಾ ಅಧಿಕಾರಿ ಹಾಗೂ ತಹಶೀಲ್ದಾರ್ ಅವರಿಗೆ ಸೋತ ಅಭ್ಯರ್ಥಿ ಚಿದಾನಂದ ಮೂರ್ತಿ ದೂರು ನೀಡಿದರು. ನಗರದ ತಾಲೂಕು ಕಚೇರಿಯಲ್ಲಿ ಭಕ್ತರಹಳ್ಳಿ ಗ್ರಾಮದ ಚಿದಾನಂದ ಮೂರ್ತಿ ಹಾಗೂ ಗ್ರಾಮಸ್ಥರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿ ಮತದಾರರು ಅಕ್ರಮವಾಗಿ ಮತದಾನ ಮಾಡಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ವಹಿಸಿ ಮರುಚುನಾವಣೆಗೆ ಅವಕಾಶ ಮಾಡಿಕೊಡಿ ಎಂದು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿದ ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಭಕ್ತರಹಳ್ಳಿ ಗ್ರಾಮಸ್ಥರು ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಎಂದು ಆರೋಪ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಚುನಾವಣೆ ನಡೆದು ಎಣಿಕೆಯಾಗಿ ಅಧಿಕ ಮತಗಳು ಗಳಿಸಿರುವ ವ್ಯಕ್ತಿಯನ್ನು ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿದ್ದಾರೆ. ಗ್ರಾಮಸ್ಥರು ನನಗೂ ಹಾಗೂ ಚುನಾವಣಾ ಅಧಿಕಾರಿಗೂ ಲಿಖಿತವಾಗಿ ದೂರು ನೀಡಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಉನ್ನತ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಾಪ್ಕಾಮ್ಸ್ ಮಾಜಿ ಅಧ್ಯಕ್ಷ ಬಿವಿ ಮುನೇಗೌಡ, ಕೋಟೆ ಚೆನ್ನೇಗೌಡ, ನಂಜುಂಡಾರಾಧ್ಯಸ್ವಾಮಿ, ಲಕ್ಷ್ಮೀನಾರಾಯಣ, ಸಿಲ್ಕ್ ಮಧುಗೌಡ, ಕಾಂಗ್ರೆಸ್ ಮುಖಂಡರಾದ ವಿಶ್ವನಾಥ್, ಪ್ರತೀಶ್, ಮುನಿಸ್ವಾಮಿ, ಬಾಬು ಹಾಗೂ ಇತರರು ಹಾಜರಿದ್ದರು.
ಕೊಟ್ಟಿದ್ದಾರೆ ಗ್ರಾಮಸ್ಥರು. ಭಕ್ತರಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ತೊಂದರೆ ಆಗಿದೆ, ಅಕ್ರಮ ಆಗಿದೆ ಅಂತ ಅವರೆಲ್ಲ ಆರೋಪ ಮಾಡಿದ್ದಾರೆ. ಈ ವಿಷಯವಾಗಿ ಈಗಾಗಲೇ ಚುನಾವಣೆ ನಡೆದು, ಎಣಿಕೆ ನಡೆದು, ಯಾರು ಅಧಿಕ ಮತಗಳಿಂದ ಗೆದ್ದಿದ್ದಾರೆ ಅಂತ RO ಅವರು ಡಿಕ್ಲೇರ್ ಮಾಡಿದ್ದಾರೆ. ಇವತ್ತು ಬಂದು ಅವರು ಲಿಖಿತವಾಗಿ RO ಅವ್ರಿಗೂ ಮಾಹಿತಿ, ಅವ್ರಿಗೂ ಕೂಡ ದೂರು ಕೊಟ್ಟಿದ್ದಾರೆ. ನನಗೂ ಕೂಡ ಅದರದ್ದು ಪ್ರತಿನ ನನಗೂ ತಹಶೀಲ್ದಾರ್ಗೂ ಕೂಡ ಸಬ್ಮಿಟ್ ಮಾಡಿದ್ದಾರೆ. ಈ ವಿಷಯವಾಗಿ ಅದನ್ನು ಕೂಡಲೇ ಏನು ಅವರು ಮಾಹಿತಿ ಅಥವಾ ದೂರು ಕೊಟ್ಟಿದ್ದಾರೆ, ಕೆಲವೊಂದು ಮಾಹಿತಿ ಕೇಳಿದ್ದಾರೆ, ಕೆಲವೊಂದು ದೂರು ಕೊಟ್ಟಿದ್ದಾರೆ. ಅದರ ವಿಚಾರವಾಗಿ RO ಅವರಿಂದ ವರದಿ ಪಡೀಲಿಕ್ಕೆ ಅವರಿಗೆ ಆ ಪತ್ರಗಳನ್ನ
ಸರ್, ಮಾಹಿತಿ ಏನು ಕೊಡ್ತಾರೆ?
ಈಗ ಏನು ಚುನಾವಣೆ ಸಂದರ್ಭದಲ್ಲಿ 3 ಓಟು ವ್ಯತ್ಯಾಸ ಆಗಿದೆ, 983 ಓಟು ಮತ ಆಗಿದೆ ಅಂತೇಳಿ ಬೂತಲ್ಲಿ ಎಂಟ್ರಿ ಇದೆ. ಆದರೆ ಇಲ್ಲಿ ಎಣಿಕೆ ಸಂದರ್ಭದಲ್ಲಿ 980 ಮತಗಳು ಮಾತ್ರ ಲಭ್ಯವಿದೆ ಅಂತೇಳಿ ರೆಕಾರ್ಡ್ ಆಗಿದೆ. ಈ 3 ಮತಗಳು ಎಲ್ಲೋದ್ವು ಅನ್ನೋದು ಅವರೊಂದು ಪ್ರಮುಖ ಪ್ರಶ್ನೆ ಇದೆ. ಯಾಕೆ ಅಂತಂದರೆ ಅದು ಮಾರ್ಜಿನಲ್ಲಿ ಈಕ್ವಲ್ ಆಗಿ ಗೆದ್ದು ಲಾಟ್ರಿ ಮೂಲಕ ಆ ಗ್ರಾಮ ಪಂಚಾಯಿತಿಯ ಸದಸ್ಯರು ಒಬ್ಬರದ್ದು ಚಿದಾನಂದ ಮೂರ್ತಿ ಅನ್ನೋರ್ದು ಸೋಲಾಗುತ್ತೆ, ಶಿವಕುಮಾರ್ ಅನ್ನೋರ್ದು ಏನು ಲಾಟ್ರಿ ಮೂಲಕ ಗೆಲುವಾಗುತ್ತೆ. ಹಾಗಾಗಿ ಅತ್ಯಂತ ಈಕ್ವಲ್ ಆಗಿ ಬಂದಿರೋದ್ರಿಂದ ಈಗ 3 ಮತಗಳಿಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಆ 3 ಮತಗಳು ಎಲ್ಲೋಗಿದ್ವು, ಅದನ್ನು ಯಾರು ಮಿಸ್ಪ್ಲೇಸ್ ಮಾಡಿದ್ದಾರೆ, ಯಾತಕ್ಕಾಗಿದೆ, ಅದರ ಜೊತೆಯಲ್ಲೇ ಕೆಲವೊಂದು ಪಾಂಪ್ಲೆಟ್ಸ್ನ ಅದರೊಳಗಡೆ ಲಭ್ಯವಿದೆ. ಅದು 18 ಪಾಂಪ್ಲೆಟ್ಸ್ಗಳು ಅನಧಿಕೃತವಾಗಿ ಬೂತ್ ಟೈಮಲ್ಲಿ ಅದರಲ್ಲಿ ಬಾಕ್ಸಲ್ಲಿ ಹಾಕಿದ್ದಾರೆ. ಆ ಎಣಿಕೆ ಸಂದರ್ಭದಲ್ಲಿ ಲಭ್ಯ ಆಗಿದೆ. ಅದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಅದರ ಹಿಂದೆ ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರು ಲಿಖಿತವಾಗಿ RO ಅವರಿಗೆ ಮತ್ತು ನನಗೂ ಕೊಟ್ಟ ದೂರು ಕೊಟ್ಟಿದ್ದಾರೆ. ಅದರ ವಿಷಯವಾಗಿ ನಾನು ಕೂಡಲೇ RO ಇಂದ ನಾವು ವರದಿ ಪಡಿಬೇಕಾಗುತ್ತೆ. ಯಾಕೆಂತಂದರೆ ಯಾವುದೇ ಒಂದು ಗ್ರಾಮ ಪಂಚಾಯತಿ ಇರಲಿ ಅಥವಾ ಯಾವುದೇ ಚುನಾವಣೆ ಇರಲಿ, ಚುನಾವಣಾ ಅಧಿಕಾರಿಗಳನ್ನ ಚುನಾವಣಾ ಆಯೋಗ ನೇಮಕ ಮಾಡಿದ್ಮೇಲೆ ಅದರದ್ದು ಸಂಪೂರ್ಣ ಅಧಿಕಾರ ಹಾಗೂ ಜವಾಬ್ದಾರಿ ಅವ್ರದ್ದೇ ಆಗಿರುತ್ತೆ. ಹಾಗಾಗಿ ಈಗ ನಾವು ಇಂಡಿಪೆಂಡೆಂಟಾಗಿ ನಾವು ಯಾವುದೇ ಕೂಡ ಅವರ ಹೊರತುಪಡಿಸಿ ನಾನು ಇಂಡಿಪೆಂಡೆಂಟಾಗಿ ಯಾವುದೇ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರ ಅಧ್ಯಕ್ಷತೆಯಲ್ಲಿ ಅಥವಾ ಅವರ ಮುಂದಾಳತ್ವದಲ್ಲಿ ಆಗಿರೋದ್ರಿಂದ ಅವ್ರಿಗೆ ನಾನು ಈ ಪತ್ರಗಳನ್ನ ರವಾನೆ ಮಾಡಿ ಅವರಿಂದ ವರದಿ ಪಡೆದು ಯಾರು ಅರ್ಜಿದಾರರು ನಮಗೆ ಕೇಳಿದ್ದಾರೆ ಅವರಿಗೆ ಮಾಹಿತಿ ಕೊಡುವಂಥ ಕ್ರಮ ಮಾಡ್ತೀವಿ. ಇದು ಹೊರತುಪಡಿಸಿ ಈಗಾಗಲೇ ನಾನು ನಮ್ಮ ಮೇಲಧಿಕಾರಿಗಳಿಗೂ ಈ ವಿಷಯವಾಗಿ ಏನು ಅವತ್ತು ರಾತ್ರಿ ನಡೀತು ಆ ವಿಷಯವಾಗಿ ಫೋನ್ ಮೂಲಕ ನಾನು ಅವ್ರ ಗಮನಕ್ಕೆ ತಂದಿದ್ದೀವಿ. ಹಾಗೆ ಅವತ್ತು ಕೂಡ ಎಣಿಕೆ ಸಂದರ್ಭದಲ್ಲಿ ಇವರು ಅದನ್ನು ಪ್ರಶ್ನೆ ಮಾಡ್ತಾರೆ. ಅದು ಆಗ ನಾನು ಹೇಳಿ ಇದೇ ಈ ಉತ್ತರ ಹೇಳಿರ್ತೀನಿ. ಕೂಡಲೇ ನೀವು ಏನಿದೆ ನಿಮ್ಮ ಸಮಸ್ಯೆ ಅಥವಾ ದೂರು ಅಥವಾ ಆರೋಪ ಅದನ್ನು ಲಿಖಿತವಾಗಿ ಕೊಟ್ಟಲ್ಲಿ RO ಅವರು ಅದನ್ನು ಪರಿಶೀಲಿಸಿ ನಿಯಮಾನುಸಾರ ಕೂಡಲೇ ಕ್ರಮ ವಹಿಸಬೇಕಾಗುತ್ತೆ, ನೀವು ದೂರು ಕೊಡಿ ಅಂತ ಹೇಳಿದ್ದ ಹಿನ್ನೆಲೆಯಲ್ಲಿ ಅವರು ಇವತ್ತು ಬೆಳಗ್ಗೆ ಬಂದು ನಮಗೆ ಲಿಖಿತವಾಗಿ ದೂರು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಆ 3 ಓಟು ವ್ಯತ್ಯಾಸ ಆಗಿರೋದಿದೆ ಹಾಗೂ ಅನಧಿಕೃತವಾಗಿ ಬ್ಯಾಲೆಟ್ ಬಿದ್ದಿರೋದಿದೆ. ಸೊ ಆ ವಿಷಯವಾಗಿ ನಾವು ಮತ್ತು RO ಅವರು ಏನು ಸೂಕ್ತವಾಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅವ್ರು ಮಾಡ್ತಾರೆ. ಅದರಂತೆ ನಾವು ಕೂಡ ಅವರಿಗೆ ವರದಿ ಕೊಡುವಂಥ ಅಥವಾ ಮಾಹಿತಿ ಕೊಡುವಂಥ ಕೆಲಸ.